ಸರ್.
ಸ್ನೇಹಿತ ಕರ್ವ ನವನೀತ್ ಅವರ ಒಂದು ಛೂ ಮಂತರ್ ಚಿತ್ರವನ್ನ ವೀಕ್ಷಿಸಿ ಇದೇ ತಾನೇ ಹೊರಗಡೆ ಬಂದ ಥಿಯೇಟರ್ ಇಂದ. ನವರಸಗಳು ಇರ್ತಕ್ಕಂತ ಚಿತ್ರವನ್ನ ನಮ್ಮ ಸ್ನೇಹಿತ ನವನೀತ್ ಅವರು ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಇದೊಂದು ಬಹುದೊಡ್ಡ ಕಾಣಿಕೆ ಈ ದಿನಗಳಲ್ಲಿ ಅಂತ ನಾನು ಭಾವಿಸಿದ್ದೇನೆ. ಚಿತ್ರ ಕುಳಿತ ಕಡೆಯಿಂದ ಹೇಳಲಾರ್ದಂತೆ ನೋಡಿಸ್ಕೊಂಡು ಹೋಗ್ತದೆ. ದಯವಿಟ್ಟು ಎಲ್ಲ ಕನ್ನಡಿಗರು ಈ ಚಿತ್ರವನ್ನ ಬನ್ನಿ ವೀಕ್ಷಿಸಿ. ಇದರಲ್ಲಿ ಬಳಸಿರ್ತಕ್ಕಂಥ ಟೆಕ್ನಾಲಜಿಗಳು, ಆ ಥೀಮು, ಆ ಒಂದು ಧರ್ಮ ಜಾಗೃತಿ, ಎಲ್ಲ ವಿಷಯಗಳನ್ನ ಆ ಆ, ಒಳಗೊಂಡಿರ್ತಕ್ಕಂಥ ಒಂದು ಅಪರೂಪದ ಚಿತ್ರ ಕನ್ನಡದಲ್ಲಿ. ಎಲ್ ಎಲ್ಲ ಧರ್ಮಗಳ ಹಿರಿಮೆಯನ್ನು ಕೂಡ ಇದರಲ್ಲಿ ತೋರಿಸಲಾಗಿದೆ. ಇದು ವಿಶೇಷವಾಗಿ ನಮ್ಮ ಜಾತ್ಯತೀತ ರಾಷ್ಟ್ರ ಅಂತ ನಾವೇನ್ ಕರೆಸ್ಕೊಳ್ತೀವಿ, ಅಂತ ಒಂದು ಕಾನ್ಸೆಪ್ಟ್ ಅನ್ನ ಈ ಚಿತ್ರ ಕೊಡ್ತದೆ. ತುಂಬಾ ಚೆನ್ನಾಗಿದೆ. ನೋಡಿದೆ, ಮತ್ತೊಂದ್ಸಾರಿ ನೋಡ್ಬೇಕು ಅಂತ ಅನ್ಸಿದೆ. ಟೆಕ್ನಾಲಜಿ, ಫೋಟೋಗ್ರಫಿ, ಸ್ಕ್ರಿಪ್ಟು ಮತ್ತು ಸನ್ನಿವೇಶಗಳು ಮತ್ತು ನಟರು ಎಲ್ಲರೂ ತುಂಬಾ ಇನ್ವಾಲ್ವ್ ಆಗಿ ಈ ಚಿತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಈ ಚಿತ್ರ ಯಶಸ್ವಿ ಆಗ್ಲಿ, ಕನ್ನಡಿಗರ ಸಹಕಾರ ಇದಕ್ಕಿರ್ಲಿ, ಇದು ನೂರು ದಿನಗಳ ಕಾಲ ಓಡ್ಲಿ, ಶತದಿನೋತ್ಸವವನ್ನು ಆಚರಿಸಲಿ ಅಂತ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಪ್ರಾಣೇಶ್ ಸರ್ ನಕ್ಕು ನಲಿಸುವಂತಹ, ಎಲ್ಲರನ್ನೂ ನಕ್ಕು ನಲಿಸುವಂತದ್ದು ಒಂದು ಹಾರರ್ ಸಿನಿಮಾ ಕೊಟ್ಟಿದ್ದಾರೆ. ಇದನ್ನ ನಾವು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಜನಗಳಿಗೆ ನೀವ್ ಹೇಳೋದಾದ್ರೆ.
ಹಾ, ಖಂಡಿತ ಹಾರರ್ ಸಿನಿಮಾ, ಸಿನಿಮಾದಲ್ಲೂ ಕೂಡ ಹಾಸ್ಯನೂ ಇದೆ ಖಂಡಿತ. ಅದನ್ನು ಬಹಳ ಚೆನ್ನಾಗಿದೆ, ಅದು ನಮಗೆ ಇಷ್ಟ ಆಯ್ತು. ಹೇಳ್ತೀರಲ್ಲ, ನವರಸಗಳ ಮಿಶ್ರಣದ ಚಿತ್ರ ಇದು. ನಿಜಕ್ಕೂ ಅಪರೂಪದ ಚಿತ್ರ. ನವನೀತ್ ಅವರಿಗೆ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು. ನಿಮ್ಮ ಪ್ರಯತ್ನ, ನಿಮ್ಮ ಶ್ರಮ ಯಶಸ್ವಿಯಾಗಿದೆ. ಕನ್ನಡಿಗರಲ್ಲೂ ಪ್ರೋತ್ಸಾಹಿಸ್ತಾರೆ ಅಂತ ನಂಬಿದ್ದೇನೆ. ದಯವಿಟ್ಟು ಈ ಚಿತ್ರವನ್ನ ನೋಡಿ, ಹರಸಿ, ಆಶೀರ್ವದಿಸಿ.
ಸರ್, ಸರ್ಪ್ರೈಸ್ ಎಲಿಮೆಂಟ್ಸ್ ಇದೆ ಪ್ರಾಣೇಶ್ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ.
ಹಾ, ಹೇಳಿ.
ವಿಷ್ಣು ಸರ್ ಕಾಣ್ತಾರೆ, ತದನಂತರ ಗುರು ಕಿರಣ್ ಸರ್ ಇದ್ದಾರೆ.
ಹಾ, ಹೌದು, ಇಲ್ಲ ಹೇಳ್ತೀನಲ್ಲ, ಎಸ್ ಎಸ್ ಬಹಳ ಅದ್ಭುತ. ಆ ಎಲ್ಲರನ್ನ ಒಳಗೊಂಡಂತ ಅಪರೂಪದ ಚಿತ್ರ ಅಂತ ನಾನು ಆಗ್ಲೇ ಹೇಳಿದೆ. ಇದು ನೋಡೋವರೆಗೂ ಹೇಳೋದಕ್ಕಾಗೋದಿಲ್ಲ. ಇದು ನೋಡಿದ್ರೇನೆ ಮಾತ್ರ ಈ ಚಿತ್ರದ ವೈಶಿಷ್ಟ್ಯ ತಿಳಿಯೋದು, ನಿರ್ದೇಶಕರ ನಟರ ಶ್ರಮ ನಮಗೆ ಅರ್ಥ ಆಗೋದು. ದಯವಿಟ್ಟು ಬನ್ನಿ, ತಪ್ಪದೆ ನೋಡಿ, ಆನಂದಿಸಿ.
ಸರ್, ನಿಮ್ಮ ಪ್ರಕಾರ ಹೇಳೋದಾದ್ರೆ ನಮ್ಮ ಜನಗಳಿಗೆ sharan chikkanna ಇವರ ಕಾಂಬಿನೇಷನ್ ಮತ್ತೊಮ್ಮೆ ತಿರ್ಗಾ
ಹಾ ಹಾ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಕಾಂಬಿನೇಷನ್. ಅವರ ಪಾತ್ರ ಸಂಯೋಜನೆ, ಅವರನ್ನ ಬಳಸ್ಕೊಂಡಿರ್ತಕ್ಕಂಥ ಸನ್ನಿವೇಶಗಳು ಕೂಡ ಅತ್ಯಂತ ಅರ್ಥಪೂರ್ಣವಾಗಿದೆ. ನಿಜಕ್ಕೂ ಒಂದು ಇಂಗ್ಲಿಷ್ ಸಿನಿಮಾ ನೋಡ್ದಂಗೆ ಆಗ್ತದೆ.
<laughs> ಇದು ತುಂಬಾ ಚೆನ್ನಾಗಿದೆ sir.
<laughs> ಹಾ ಇಂಗ್ಲಿಷ್ ಸಿನಿಮಾ ನೋಡಿದಂತ ಒಂದು ಫೀಲಿಂಗ್ ನಮಗ್ ಬರ್ತದೆ. ಬಹಳ ಚೆನ್ನಾಗಿದೆ. Thank you.
Thank you sir.